AVATHARA PURUSHA Chandrashekhara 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಭಕ್ತ ಜನಮನ 8. ಶಾರದಾಂಬ ಮೂರನೇ ಮನೆ ರಾಮಭಟ್ಟರ ತಂಗಿ. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಪೂರ್ವಾಶ್ರಮದ ಮನೆಯಲ್ಲಿ ಹಲವು ವರ್ಷ ವಾಸವಿದ್ದ ವೇದ ವಿದ್ವಾಂಸರು. ಹೊಸಕೆರೆಹಳ್ಳಿ, ಬೆಂಗಳೂರು. ನನ್ನ ಹೆಸರು ಶಾರದಾಂಬ. ನಮ್ಮ ಕುಟುಂಬ ಶತಮಾನಗಳಿಂದ ಶೃಂಗೇರಿಯಲ್ಲೇ ನೆಲೆಸಿದ್ದು, ನಮ್ಮ ತಂದೆ ಶ್ಯಾಮಭಟ್ಟರು ಮಠದಲ್ಲಿ ಗುರುಗಳ ಸೇವೆ ಮಾಡಿಕೊಂಡಿದ್ದರು. ನಮ್ಮ ಅಣ್ಣ ಮೂರನೇ ಮನೆ ರಾಮಭಟ್ಟರು ಋಗ್ವೇದಿಗಳಲ್ಲಿ ಪ್ರಮುಖರು. ಮಠದಲ್ಲಿ ಋಗ್ವೇದ ಪಾಠ ಹೇಳಿಕೊಡುತ್ತಿದ್ದರು. ನಾವು 1962ರಲ್ಲಿ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಪೂರ್ವಾಶ್ರಮದ ಮನೆಗೆ ಮಠದ ಆಣತಿಯಂತೆ ಬಂದೆವು. ನಾವು ಬರುವುದಕ್ಕೆ ಮೊದಲು ಒಬ್ಬರು ವೇದ ವಿದ್ವಾಂಸರು ಅಲ್ಲಿ ವಾಸವಿದ್ದರು. ಅದಕ್ಕೆ ಮೊದಲು ಕೆಲವು ಸನ್ಯಾಸಿಗಳು ಇದ್ದರಂತೆ. ನಮ್ಮ ಅಣ್ಣ ಮೂರನೇ ಮನೆ ರಾಮಭಟ್ಟರು 2003ರಲ್ಲಿ ನಿಧನ ಹೊಂದಿದರು. ಅದಾದ ಒಂದು ವರ್ಷಕ್ಕೆ ಈ ಮನೆಯನ್ನು ಬಿಟ್ಟುಕೊಟ್ಟೆವು. ನಮ್ಮ ಮನೆಯಲ್ಲಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಪಾದುಕೆ ಮತ್ತು ಅವರು ನೀಡಿದ ಸಾಲಿಗ್ರಾಮ ಇತ್ತು. ನಮ್ಮ ಅಣ್ಣ ರಾಮಭಟರು ಪ್ರತಿ ದಿವಸ ಅದಕ್ಕೆ ಪೂಜೆ ಸಲ್ಲಿಸುತ್ತಿದ್ದರು. ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳು ನಮ್ಮ ಮನೆಗೆ ಕೆಲವೊಮ್ಮೆ ಬರುತ್ತಿದ್ದರು. ಆಗ ನಮ್ಮ ಮನೆಯಲ್ಲಿ ಸಗಣಿಯಿಂದ ಸಾರಿಸಿ ನೆಲವನ್ನು ಶುದ್ಧಗೊಳಿಸಿರುತ್ತಿದ್ದೆವು. ನಮ್ಮ ಮನೆಯಲ್ಲಿ ಒಂದು ಹಲಸಿನ ಮರ ಇತ್ತು. ಅದರಲ್ಲಿ ಬಿಡುತ್ತಿದ್ದ ಮೊದಲ ಹಣ್ಣನ್ನು ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳಿಗೆ ಅರ್ಪಿಸುತ್ತಿದ್ದೆವು. ನಾನು ಚಿಕ್ಕ ವಯಸ್ಸಿನಿಂದಲೂ ಪ್ರತಿ ಶುಕ್ರವಾರ ಮಠಕ್ಕೆ ಹೋಗಿ ಗುರುಗಳ ದರ್ಶನ ಮಾಡುತ್ತಿದ್ದೆ. ಶ್ರೀ ವಿದ್ಯಾತೀರ್ಥರು ಶ್ರೀ ಚಂದ್ರಮೌಳೀಶ್ವರನ ಪೂಜೆ ಮಾಡುತ್ತಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಶಾರದಾಂಬಾ ದರ್ಶನ ಪಡೆದು ವಾಪಸ್ಸು ಹೋಗುತ್ತಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ತುಂಬ ಸರಳ ವಸ್ತ್ರ ಹಾಕಿಕೊಳ್ಳುತ್ತಿದ್ದರು. ಜರಿಯಿಲ್ಲದ ಪಂಚೆ ಉಡುತ್ತಿದ್ದರು. ಗುರುಗಳು ಹೆಚ್ಚು ಮಾತನಾಡುತ್ತಿರಲಿಲ್ಲ, ತುಂಬ ಮೃದುವಾಗಿ ಮಾತನಾಡುತ್ತಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಅಂತರ್ಮುಖರಾಗಿದ್ದಾಗ ಹೊರಗಡೆಯೇ ಬರುತ್ತಿರಲಿಲ್ಲ. ನಾವು ತೂಗು ಸೇತುವೆಯ ಮೂಲಕ ನರಸಿಂಹವನಕ್ಕೆ ಹೋಗುತ್ತಿದ್ದೆವು. ಆದರೆ ಗುರುಗಳ ದರ್ಶನ ಬಹಳ ಅಪರೂಪವಾಗಿ ಆಗುತ್ತಿತ್ತು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳನ್ನು ನೋಡಿದರೆ ಸಾಕು, ಎಂತಹವರಿಗೂ ಭಕ್ತಿ ಬರುತ್ತಿತ್ತು. ಅಂತಹ ತೇಜಸ್ಸು ಇತ್ತು ಅವರ ಮುಖದಲ್ಲಿ. ಅವರನ್ನು ನೋಡಿದರೆ ಸಾಕ್ಷಾತ್ ದೇವರನ್ನೇ ನೋಡಿದ ಹಾಗೆ ಆಗುತ್ತಿತ್ತು. ಅವರ ಆಶೀರ್ವಾದ ಸಿಕ್ಕರೆ ತುಂಬ ಒಳ್ಳೆಯದಾಗುತ್ತಿತ್ತು ಅಂತ ಪ್ರತಿಯೊಬ್ಬರೂ ನುಡಿಯುತ್ತಿದ್ದರು. ಗುರುಗಳು ಸದಾ ಅಂತರ್ಮುಖಿಗಳಾಗಿರುತ್ತಿದ್ದರು. ಅವರು ಬಹಿರ್ಮುಖರಾದ ಸುದ್ದಿ ತಿಳಿದ ತಕ್ಷಣ ಪ್ರತಿಯೊಬ್ಬರೂ ಅವರ ದರ್ಶನಕ್ಕಾಗಿ ಓಡೋಡಿ ಬರುತ್ತಿದ್ದರು. ಫಲ ಮಂತ್ರಾಕ್ಷತೆ ಕೊಡುವಾಗ ಇಬ್ಬರು ಗುರುಗಳೂ ಇರುತ್ತಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಕೆಲವರಿಗೆ ತೀರ್ಥ ಕೊಟ್ಟು ತಮ್ಮ ತಪೋನುಷ್ಠಾನದಲ್ಲಿ ತೊಡಗಲು ವಾಪಸಾಗುತ್ತಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಮಾತನಾಡುತ್ತಿರಲಿಲ್ಲ. ಆದರೆ ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳು ಎಲ್ಲರೊಡನೆಯೂ ಮಾತನಾಡುತ್ತಿದ್ದರು. ತುಂಬ ಕೇಳಿಕೊಂಡರೆ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಕೇವಲ ಒಂದೆರಡು ನಿಮಿಷ ಮಾತನಾಡಿಸುತ್ತಿದ್ದರು. ಅದು ತೀರಾ ಅನಿವಾರ್ಯ ಸಂದರ್ಭಗಳಲ್ಲಿ ಮುಮುಕ್ಷುಗಳೊಡನೆ, ಪ್ರಾಮಾಣಿಕ ಶ್ರದ್ಧಾವಂತರ ಜೊತೆಗೆ ಮಾತ್ರ. ಶೃಂಗೇರಿಯಲ್ಲಿ ದಸರಾ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿತ್ತು. ದಸರಾ ದರ್ಬಾರಿಗೆ ಶ್ರೀ ವಿದ್ಯಾತೀರ್ಥ ಸ್ವಾಮಿಗಳೂ ಬರುತ್ತಿದ್ದರು. ಆದರೆ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಬರುತ್ತಿರಲಿಲ್ಲ. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಮಳೆಗಾಲದಲ್ಲಿ ಚಂದ್ರಮೌಳೀಶ್ವರನ ತೊಟ್ಟಿಯಲ್ಲಿ ಇರುತ್ತಿದ್ದರು. ಬೇರೆ ಎಲ್ಲ ಸಮಯದಲ್ಲೂ ನರಸಿಂಹವನದಲ್ಲೇ ಅವರ ವಾಸ. ಒಮ್ಮೆ ಮಠದಲ್ಲಿ ಚಂಡಿಕಾ ಹೋಮ ನಡೆದಿತ್ತು. ಆಗ ಮಠದವರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳನ್ನು ಕರೆಯಲು ಹೋಗಿದ್ದರು. ಆದರೆ ಗುರುಗಳು ಇನ್ನು ಸರಿಯಾಗಿ ಅರ್ಧ ಗಂಟೆಗೆ ಮಳೆ ಬರುತ್ತದೆ, ಅದು ಬಂದರೆ ನಾನು ಬಂದ ಹಾಗೆ ಎಂದು ನುಡಿದು ವಾಪಸ್ಸು ಕಳುಹಿಸಿದರು. ಗುರುಗಳು ಹೇಳಿದ ಆ ಮಾತು ಮಠದ ಎಲ್ಲ ಕಡೆ ಹರಡಿ ಪ್ರತಿಯೊಬ್ಬರೂ ಅದರ ಬಗ್ಗೆ ಚರ್ಚಿಸುತ್ತಿದ್ದರು. ಗುರುಗಳು ನುಡಿದಂತೆ ಸರಿಯಾಗಿ ಅರ್ಧ ಗಂಟೆಗೆ ಜೋರು ಮಳೆ ಪ್ರಾರಂಭವಾಯಿತು. ನಮಗೆಲ್ಲ ಇದನ್ನು ಕಣ್ಣಾರೆ ನೋಡಿ ಬಹಳ ಆಶ್ಚರ್ಯವಾಯಿತು. ಗುರುಗಳು ನಿಜವಾಗಲೂ ದೈವಾಂಶ ಸಂಭೂತರಾಗಿದ್ದರು. ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ದೇಹ ಬಿಟ್ಟ ಸುದ್ದಿ ಬಹುಬೇಗ ಎಲ್ಲ ಕಡೆಯೂ ಹರಡಿತು. ತಕ್ಷಣ ನಾವೆಲ್ಲ ನದಿಯ ತೀರಕ್ಕೆ ಹೋದೆವು. ಗುರುಗಳನ್ನು ನದಿಯ ದಡದಲ್ಲಿ ಕೂರಿಸಿದ್ದರು. ನಂತರ ಅಲ್ಲಿಂದ ಚಂದ್ರಮೌಳೀಶ್ವರನ ತೊಟ್ಟಿಗೆ ಸ್ಥಳಾಂತರಿಸಿದರು. ಊರಿನ ಎಲ್ಲ ಜನರೂ ಬಂದು ಗುರುಗಳ ದರ್ಶನ ಪಡೆದರು. ಶೃಂಗೇರಿ ಊರೊಳಗೆ ಮೆರವಣಿಗೆ ಮಾಡಿ ನಂತರ ಶಾಸ್ತ್ರೋಕ್ತವಾಗಿ ನರಸಿಂಹವನದಲ್ಲಿ ಗುರುಗಳ ಅಂತ್ಯ ಸಂಸ್ಕಾರವನ್ನು ಮಾಡಿದರು. ಗುರುಗಳ ಆರಾಧನೆಗೆ ಹಲವಾರು ಊರಿನಿಂದ ಬಂದ ಬಹಳ ಜನರು ಭಾಗವಹಿಸಿದ್ದರು. ಇಂದು ನಾವೇನಾದರೂ ಉತ್ತಮ ಸ್ಥಿತಿಯಲ್ಲಿ ಇದ್ದೇವೆ ಅಂದರೆ ಅದಕ್ಕೆ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳ ಆಶೀರ್ವಾದವೇ ಕಾರಣ. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.